ಗ್ರಾಮ ಅದು ಚೊಟ್ಟಟ್ಟಿ ಅಂತೇಳಿ ಅಥಣಿ ತಾಲೂಕು. ಅಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸೊಸೈಟಿ ಕಟ್ಟಡದ ಉದ್ಘಾಟನೆ ಸಮಾರಂಭ. ಅಲ್ಲಿ ಇರ್ತಕ್ಕಂಥ ರೈತರ ಕೂಡಿರ್ತಕ್ಕಂಥ ಸಂಘ ಅದು ರೈತರಿಗೆ. ಅಲ್ಲಿ ವೈಜ್ಞಾನಿಕ ಕೃಷಿ ಮಾಡಬೇಕು ರೈತರು. ಈ ಪ್ರಕೃತಿ ಮೇಲೆ ನಾವು ಅವಲಂಬಿತರಾದರೆ ನಮಗೆ ಬರ ಅನ್ನೋದು ಬಿಟ್ಟಿದ್ದಲ್ಲ. ಪ್ರತಿ 4 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಬರ ಬಂದೇ ಬರ್ತದೆ. ಬರ ಬಂದರೂ ಕೂಡ ಬದುಕಬೇಕು ಅನ್ನುವಂಥ ಶಕ್ತಿ ನಮ್ಮಲ್ಲಿರಬೇಕು. ವೈಜ್ಞಾನಿಕ ಕೃಷಿ ಮಾಡಿದರೆ ಮಾತ್ರ ಇದು ಸಾಧ್ಯ ಇದೆ. ಮತ್ತು ಮೇಲಾಗಿ ಕೇಂದ್ರ ಸರ್ಕಾರ ಯಾವುದೇ ರೈತ ಬೆಳೆದಂಥ ಬೆಳೆಗೆ ಸ್ಥಿರವಾದ ಬೆಲೆ ಕೊಡ್ತಾ ಇಲ್ಲ, ಕೊಡಬೇಕದು. ಕಾರಣ ಇವತ್ತು 5 ಉದಾಹರಣೆ ನಿಮಗೆ ಕೊಡಬಲ್ಲೆ ನಾನು. ಒಂದು ಕಬ್ಬಿಂದು. ಕಬ್ಬು ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸಕ್ಕರೆ ಇವತ್ತು 55ರಿಂದ 60 ರೂಪಾಯಿ ಮಾರ್ತಾರೆ. ಆದರೆ ಈ ದೇಶದಲ್ಲಿ ಮೊನ್ನೆ 40 ರೂಪಾಯಿಗೆ ಹೋಗಿದ್ದು ಇವತ್ತು 32, 34ಕ್ಕೆ ಬಂದು ನಿಂತಿದೆ. ಇದಕ್ಕೆ ಯಾರು ಕಾರಣ? ಕೊಬ್ಬರಿ ಬೆಲೆ ಬಿದ್ದೋಗಿದೆ. ನಾವು ರಾಜ್ಯ ಸರ್ಕಾರದಿಂದ 2000 ರೂಪಾಯಿ ಕೊಡುವಷ್ಟು ವ್ಯವಸ್ಥೆ ಈಗಾಗಲೇ 1500 ಕೊಟ್ಟಿವಿ, ಇನ್ನೂ 500 ಕೊಡಬೇಕು ಅನ್ನುವಂಥ ಒಂದು ಚಿಂತನೆ ಇಲ್ಲ ಅವರಿಗೆ.
ಎಲ್ಲಿ
ಅದ್ರ ಬಗ್ಗೆನೂ ಚಿಂತನೆ ಇಲ್ಲ. ಹತ್ತಿ ಬೆಲೆ ಹೋದ ಸರ್ತಿ 12ರಿಂದ 14 ಸಾವಿರವರೆಗೂ ಹೋಗಿತ್ತು. ಈ ಸರ್ತಿ 8,000ಗೂ ಯಾರೂ ಕೇಳ್ತಾ ಇಲ್ಲ. ಮುಸ್ಕಿನ ಜೋಳ ಇವತ್ತು ಅದನ್ನು ಇಥೆನಾಲಿಗೆ ಉಪಯೋಗ ಮಾಡ್ತಾರೆ, ಅದ್ರದ್ದು ಏನಾದರೂ ಒಂದು ಸ್ವಲ್ಪ ಆದರೂ ಬೆಲೆ ಏರಬೇಕಾಗಿತ್ತು, ಅದು ಕೂಡ ಏರ್ತಾ ಇಲ್ಲ. ಇದ್ರ ಜೊತೆ ನೀವು ಬೆಳೀತಕ್ಕಂಥ ಈರುಳ್ಳಿ ಎಕ್ಸ್ಪೋರ್ಟ್ ಆಗಿದ್ದರೆ ನಮಗದು 25-30 ರೂಪಾಯಿ ಕೆಜಿ ಸಿಗ್ತಿತ್ತು. ಇವತ್ತು ಅದ್ರ ಹಣೆ ಬರ ಎಲ್ಲಿಗೆ ಬಂದಿದೆ ಅಂದರೆ 10 ರೂಪಾಯಿ ಕೆ ಜಿನೂ ಯಾರೂ ತಗೊಳ್ತಾ ಇಲ್ಲ. ಇದು ಎಲ್ಲ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ನೀತಿಯಿಂದ ತಪ್ಪಾಗ್ತಾ ಇದೆ. ರೈತರಿಗೆ 3 ವರ್ಷಕ್ಕೂ 4 ವರ್ಷಕ್ಕೂ ಒಂದು ಸರ್ತಿ ಬೆಲೆ ಬರ್ತದೆ. ಆ ಸಂದರ್ಭದಲ್ಲಿ ಇವರು ನಿರ್ಯಾತ ಎಕ್ಸ್ಪೋರ್ಟ್ ಬಂದ್ ಮಾಡಿದರೆ ರೈತನಿಗೆ ಯಾವುದೇ ಬೆಲೆ ಬರಲ್ಲ ಅಂತ ಹೇಳಿರ್ತಕ್ಕಂಥದ್ದು ನನ್ನ ಮಾತು.
ಪಾಂಜರ ಒಂಚೂರು ಹಿಂದೆ ಒಂಚೂರು ಯಾಕ? ಪಾಂಜರ.
ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಮುಂದಿಂದು ಹಿಂದಿಂದು ತೆಗೆದು ಮೀಡಿಯಾದವ್ರು ಹಾಕಿದ್ರು, ಅದು ತಪ್ಪು. ಅದನ್ನು ಈಗಾಗಲೇ ನಾನು ಕೋರ್ಟಿಗೆ ಕೂಡ ಸಲ್ಲಿಸಿದ್ದೀನಿ. ಮೀಡಿಯಾದವರು ಅಲ್ಲಿ ಬಂದು ಅವರು ಹೇಳಿ ನಾನು ಹೇಳಿಕೆ ಕೊಡ್ತೀನಿ. ಮತ್ತು ಅದರಲ್ಲಿ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ನಾನು ನಿಮ್ಮ ಕ್ಷಮೆ ಕೇಳ್ತೀನಿ, ಮೀಡಿಯಾದವ್ರ ಕ್ಷಮೆ ಕೇಳೋಂಗಿಲ್ಲ. ಅದು ಯಾಕಂದರೆ ಈಗ ನೀವು ಈಗ ನೋಡಿ, ಇಷ್ಟು ನೀವೇ ಹೇಳಿ 2018-19ರ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯವರೇ ಹೇಳಿದರು, 2022-23 ಬರೋದ್ರೊಳಗೆ ನಮ್ಮೆಲ್ಲ ರೈತರ ಬೆಲೆಗಳು ದ್ವಿಗುಣ ಆಗ್ತವೆ ಅಂತ ಹೇಳಿದ್ರು. ಯಾವುದಾಗಿದೆ ಒಂದಾದರೂ ನಮಗೆ ಹೇಳಿ. ಇದನ್ನು ರೈತ ಸಂಘದವರು ಕೇಳಬೇಕು ಅವರಿಗೆ ಅಂತೇಳಿ. ಮತ್ತು ನಾವು ರಾಜ್ಯ ಅಥವಾ ಕೇಂದ್ರ ಸರ್ಕಾರ ಮೇಲೆ ಅವಲಂಬಿತರಾಗಿ ನಾವು ಜೀವನ ಮಾಡಬಾರ್ದು. ಇದನ್ನು ನಾವು ಆತ್ಮಸ್ಥೈರ್ಯದಿಂದ ಎದುರಿಸ್ಬೇಕನ್ನತಕ್ಕಂಥ ಮಾತು ಹೇಳ್ತಾರೆ.
ಅದನ್ನು ತಿರುಚಿ ಬರೆದಿದ್ದಾರೆ. ಮತ್ತು ಈಗ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಕಬ್ಬಿನ ವಿಷಯದಲ್ಲಿ ಈಗ ನಾವು ಬಂದ ಮೇಲೆ ಹೋದ ಸರ್ತಿ ನಾವು ಇಡೀ ರಾಜ್ಯಕ್ಕೆ 19ರಿಂದ 19,000 ಕೋಟಿ ಕೊಡಿಸ್ಬೇಕಾಗಿತ್ತು ಕಬ್ಬಿನ ವಿಷಯ. 20,600 ಕೋಟಿ ಕೊಡಿಸಿದ್ದೀವಿ. ಇನ್ನೂ ಯಾವ ಕಾರ್ಖಾನೆ ಹೆಚ್ಚಿಗೆ ಲಾಭ ಮಾಡಿದ್ದಾರೆ ಅವ್ರ ಕಡೆಯಿಂದ ಇಸ್ಕೊಂಡು ಕೊಡಿಸ್ತಕ್ಕಂಥ 100-150 ರೂಪಾಯಿವರೆಗೆ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಈಗೂ ಕೂಡ ನಮ್ಮ ವಿಚಾರ ಅಷ್ಟೇ ಇದೆ. ಈಗ ಬರ ಇರೋದ್ರಿಂದ ಕಬ್ಬು ಅವ್ರು ಅರಿಲಿ ಮೊದಲು ಎಲ್ಲ ಕಬ್ಬು ರೈತರಿಂದ ಹೊಲದಿಂದ ಖಾಲಿ ಆದಮೇಲೆ ಅವ್ರ ಮೇಲೆ ಮತ್ತೆ ಅವ್ರ ಲಾಭದಲ್ಲಿ ಏನು ಮಾಡ್ತಾರೆ ಅದನ್ನು ರೈತರಿಗೆ ಹಂಚ್ಬೇಕು ಅನ್ನೋ ಇಚ್ಛೆನೇ ನಮಗಿದೆ. ಅದನ್ನು ತಾವು ತಪ್ಪು ತಿಳುವಳಿಕೆಯಿಂದ ಯಾರಾದರೂ ನಿಮಗೆ ತಿಳಿಸಿದರೆ ದಯಮಾಡಿ ಆ ಕೋರ್ಟ್ ನಿರ್ಣಯ ಆಗುವವರೆಗೆ ತಮ್ಮಲ್ಲಿ ಸಹನತೆ ಇರಲಿ. ನನ್ನ ತಪ್ಪಿದ್ರೆ ನನ್ನ ಮೇಲೆ ಬರುತ್ತೆ, ಮೀಡಿಯಾವ್ರ ತಪ್ಪಿದ್ರೆ ಮೀಡಿಯಾ.
ಸರ್, ಒಟ್ಟಾರೆ ಈಗ ಸಾರ್ವಜನಿಕ ವ್ಯವಸ್ಥೆ ರೈತ ಬರ ಬಂದ್ರೆ 5 ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೊತಾನೆ ಅಂತಕ್ಕಂಥದ್ದು, ಆ ಸನ್ನಿವೇಶವನ್ನ ಸೃಷ್ಟಿಯನ್ನ ಬಯಸ್ತಾನೆ ಅಂತಕ್ಕಂಥದ್ದು, ಮತ್ತೆ ರೈತರು ಬರ ಬರ್ಲಿ ಅಂತಕ್ಕಂಥದ್ದನ್ನ ಬಹಳ ವಿಶೇಷವಾಗಿ ಆಸೆ ಪಡ್ತಾರೆ ಸಾಲ ಮನ್ನಾಕ್ಕೆ ಅಂತಕ್ಕಂಥದ್ದು, ಮತ್ತೆ ರೈತರಿಗೆ ಸಾಲ ಮನ್ನಾವನ್ನೇ ಗುರಿಯಾಗಿಟ್ಕೊಂಡು ಘೋಷಣೆ ಮಾಡಬೇಕಾದಕ್ಕೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಪರಿಸ್ಥಿತಿನ ತಾವು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ನಮ್ಮ ರೈತ ಕುಲಕ್ಕೆ ಸಾಕಷ್ಟು ಮನಸ್ಸಿಗೆ ಘಾಸಿ ಮತ್ತು ನೋವುಂಟಾಗಿದೆ. ನೀವು ಯಾವ ವಿಚಾರಧಾರೆಯಲ್ಲಿ ಹೇಳಿದ್ರೂ ಗೊತ್ತಿಲ್ಲ, ನಮಗೆ ನೋವಾಗಿದೆ. ಆ ನೋವನ್ನು ತಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು. ತಮಗೆ ಅದನ್ನ ಯಾಕೆ ಆ ಸಂದರ್ಭ ಸನ್ನಿವೇಶ ಸೃಷ್ಟಿಯಾಗ್ತು ಅಂತಕ್ಕಂಥದ್ದನ್ನ ಇವತ್ತು ಕೂಡ ನೀವೆಲ್ಲೂ ಕೂಡ ರೈತರಿಗೆ ಅದನ್ನ ತಿಳಿ ಹೇಳಿಲ್ಲ. ಯಾವ ಸನ್ನಿವೇಶ ಸಂದರ್ಭಕ್ಕೆ ಆಧಾರವಾಗಿ ಅದನ್ನ ಹೇಳಿದ್ರಿ, ನಮಗೆ ನೋವಾಗಿದೆ, ಅದನ್ನ
ನಾನು ಈಗ ಮತ್ತೆ ಯಾವ್ದು
ಹೇಳಿ ಸರ್. ಹೇಳ್ತೀರಿ ಅಥವಾ
ನಿಮಗೆ ಅದು ಒಂದು ಸಣ್ಣ ಗ್ರಾಮ, ಅದು ಸುಟ್ಟಟ್ಟಿ ಅಂತ ಹೇಳಿ ಗ್ರಾಮ. ಈ ಪ್ರಾಥಮಿಕ ಕೃಷಿ ಪತ್ತಿನ ಸೊಸೈಟಿ ಕಟ್ಟಡದ ಉದ್ಘಾಟನೆ ಸಮಾರಂಭ. ಇಲ್ಲಿ ಇರ್ತಕ್ಕಂಥ ರೈತರ ಕೂಡಿರ್ತಕ್ಕಂಥ ಸಂಘ ಅದು. ಇಲ್ಲಿ ವೈಜ್ಞಾನಿಕ ಕೃಷಿ ಮಾಡಬೇಕು ರೈತರು. ಈ ಪ್ರಕೃತಿ ಮೇಲೆ ನಾವು ಅವಲಂಬಿತರಾಗಬಾರ್ದು. ನಮಗೆ ಬರ ಅನ್ನೋದು ಬಿಟ್ಟಿದ್ದಲ್ಲ. ಪ್ರತಿ 4 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಬರ ಬಂದೇ ಬರ್ತದೆ. ಬರ ಬಂದರೂ ಕೂಡ ಬದುಕಬೇಕು ಅನ್ನುವಂಥ ಶಕ್ತಿ ನಮ್ಮಲ್ಲಿದೆ. ಅದು ವೈಜ್ಞಾನಿಕ ಕೃಷಿ ಮಾಡಿದರೆ ಮಾತ್ರ ಇದು ಸಾಧ್ಯತೆ. ಮತ್ತು ಮೇಲಾಗಿ ಕೇಂದ್ರ ಸರ್ಕಾರ ಯಾವುದೇ ರೈತ ಬೆಳೆದಂಥ ಬೆಳೆಗೆ ಸ್ಥಿರವಾದ ಬೆಲೆ ಕೊಡ್ತಾ ಇಲ್ಲ, ಕೊಡಬೇಕದು. ಕಾರಣ ಇವತ್ತು 5 ಉದಾಹರಣೆ ನಿಮಗೆ ಕೊಡಬಲ್ಲೆ. ಒಂದು ಕಬ್ಬಿನ ಕಬ್ಬು ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸಕ್ಕರೆ ಇವತ್ತು 55ರಿಂದ 60 ರೂಪಾಯಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.